ನಿಮಗೆ ಮನೆಯಲ್ಲಿ ಬೆಂಗಳೂರು ಸಿಟಿ ಒಳಗೆ ನಾಯಿ ಕಟ್ಕೊಳ್ಳೋಕೆ ಜಾಗ ಇದೆ, ಹೌದಾ? ನಾಯಿ ಸಾಕ್ತಾರೆ. ನಾಯಿ ಸಾಕಿದ್ರೆ ಕನಿಷ್ಠ 10,000 ರೂಪಾಯಿ ಖರ್ಚು ಬರುತ್ತೆ. ಕನಿಷ್ಠ 10,000 ಬರುತ್ತೆ ಖರ್ಚು. ನೀವೆಲ್ಲಿ ಅದಕ್ಕೊಂದು ಗೂಡು ಮಾಡಿ ಇಡ್ತೀರಾ. ನಿಮಗೆ malnadgidda ಹಸು ಕರು ನಿಮ್ಮ ಮಾಡಿ ಮೆಟ್ಲು ಕೆಳಗೆ ಸಾಕು ಜಾಗ ಅದಕ್ಕೆ. 3ಕ್ಕೆ 6 ಇದ್ದರೆ malnadgidda ಹಸು ಕರು ಸಾಕು. malnadgiddaಕ್ಕೆ ನೀವು ಎಷ್ಟು ಖರ್ಚು ಮಾಡ್ಬೋದು?
1,500, 3,000.
ಒಂದು 5,000 ರೂಪಾಯಿ ಖರ್ಚು ಮಾಡಿದ್ರಿ ಅಂತ ಇಟ್ಕೊಳ್ಳಿ. 5,000 ರೂಪಾಯಿ ಖರ್ಚು ಮಾಡಿದ್ರೆ ನೀವು ನಿಮಗೆ 1-2 ಲೀಟ್ರ್ ಹಾಲು ಸಿಗತ್ತೆ. 1 ಲೀಟ್ರ್ ಸಿಕ್ತು ಅಂತ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಎಷ್ಟು ಗಂಡ ಹೆಂಡತಿ ಒಂದೇ ಒಂದು ಮಗು ಆಗಿರೋದು, 3 ಜನಕ್ಕೆ 1 ಲೀಟ್ರ್ ಹಾಲು ಸಾಕು. 1 ಲೀಟ್ರ್ ಹಾಲು, ನಾಟಿ ಹಸು ಹಾಲು 3,000 ರೂಪಾಯಿ ತಿಂಗಳಿಗೆ. ನಿಮಗೆ ಸಗಣಿ ಗಂಜಳ ಕೊಡುತ್ತೆ. ನಿಮ್ಮ ಮನೆ ಅಡುಗೆ ಮನೆ ಆಚೆ ಒಂದು ಸಣ್ಣದು ಒಂದು ಗೋಬರ್ ಗ್ಯಾಸ್ ಪ್ಲ್ಯಾಂಟ್ ಹಾಕ್ಕೊಂಡ್ರೆ, ಸಣ್ಣದು ಒಂದು ಇಷ್ಟು ಎತ್ತರದ್ದು ಬಂದಿದ್ದ ಸಗಣಿನ ನೀವು ಆ ಗೋಬರ್ ಗ್ಯಾಸ್ ಪ್ಲ್ಯಾಂಟು, ಗಂಜಳ ಗೋಬರ್ ಗ್ಯಾಸ್ ಪ್ಲ್ಯಾಂಟು, ಮತ್ತು ನಿಮ್ಮ ಅಡುಗೆ ಮನೆಯಲ್ಲಿ ಉಳಿದಂಥ ತಿಂದು ಬಳದು ಉಳಿದಿದ್ದಂಥ ಅಡುಗೆ ಊಟ ತಿಂಡಿ ಎಲ್ಲನೂ, ತರಕಾರಿ ವೇಸ್ಟು, ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಅದರಲ್ಲಿ ಹಾಕ್ಬಿಟ್ರೆ ಕಿಚನ್ ವೇಸ್ಟು ನಿಮಗೆ ಒಳ್ಳೆ ಸಾವಯವ ಗೊಬ್ಬರ ಆಗತ್ತೆ. ಇದು ಬರುತ್ತೆ ನಿಮಗೆ ಗೋಬರ್ ಗ್ಯಾಸು. ನೀವು ಕಿಚನ್ ವೇಸ್ಟನ್ನು ಆ ಗೋಬರ್ ಗ್ಯಾಸ್ ಪ್ಲ್ಯಾಂಟಲ್ಲಿ ಹಾಕಿದ್ರೆ ನಿಮಗೆ ಅಡುಗೆ ಮನೆಗಾಗುವಷ್ಟು ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಅದಾದ ನಂತರ ಆ ಸ್ಲರಿ ಬರುತ್ತೆ. ಸ್ಲರಿನ ಒಂದು ಡ್ರಮ್ ಇಟ್ಕೊಂಡು ಆಚೆ ಕಡೆ ಸಂಗ್ರಹ ಮಾಡಿಕೊಂಡ್ರೆ, ನೀವು ಟೆರೇಸ್ ಗಾರ್ಡನ್ ಮಾಡಿಕೊಂಡ್ರೆ ನಿಮ್ಮ ಮನೆ ಮೇಲೆ ಜಾಗ ಇರುತ್ತೆ. ಟೆರೇಸ್ ಗಾರ್ಡನ್ ಮಾಡಿಕೊಂಡ್ರೆ ಒಳ್ಳೆ ಈ ಸ್ಲರಿ ಹಾಕ್ಕೊಂಡ್ರೆ ಗೊಬ್ಬರ ನಿಮಗೆ ಒಳ್ಳೆ ತರಕಾರಿ, ಶುದ್ಧವಾದ ತರಕಾರಿ, ಸೊಪ್ಪು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ದಂಟು ಏನೇನು ಬೇಕೆಲ್ಲ ಸಣ್ಣ ಪುಟ್ಟ ಎಲ್ಲ ತರಕಾರಿಗಳು ನೀವು ಬೆಳ್ಕೋಬೋದು. ನಿಮ್ಗೆ ಅಷ್ಟು ತರಕಾರಿ ಬರುತ್ತೆ. ಇನ್ನು ಹಣ್ಣಿನ ಗಿಡಗಳು ಹಾಕೋಬೋದು. ನಿಮ್ಗೆ ಅವಶ್ಯಕತೆ ಇರೋದು ನಿಮ್ಮ ಮನೆ ತಾರಸಿ ಮೇಲೆ ಬೆಳ್ಕೊಂಬಿಡ್ಬೋದು. ಗೊಬ್ಬರ ಆಯಿತು, ನಿಮ್ಗೆ ಹಾಲಾಯಿತು, ಗ್ಯಾಸ್ ಆಯಿತು, ಗೊಬ್ಬರ ಆಯಿತು, ನಿಮ್ಗೆ ಒಳ್ಳೆ ತರಕಾರಿ ಗೊಬ್ಬರನೂ ಆಯಿತು. ಇಷ್ಟು ಮಾಡ್ಕೋಬೋದು ಒಂದು. ಎರಡನೇದು, ನಾನು ನನ್ನ ಇಬ್ಬರು ಮಕ್ಕಳಿಗೂ ಯಾವುದೇ ವ್ಯಾಕ್ಸಿನು ಮಾಡಿಸಿಲ್ಲ.
ಮಗಂಗೆ ಬೈ ಮಿಸ್ಟೇಕ್ BCG vaccine ಆಗ್ಬಿಟ್ಟಿತ್ತು. ಮಗಳು ಹುಟ್ಟುವಾಗ ಅದು ಹಾಕಿಸ್ಲಿಲ್ಲ, ಯಾವುದೇ ವ್ಯಾಕ್ಸಿನು ಮಾಡಿಸಿಲ್ಲ. ಶಾಲೆಗೆ ಬೇಕು, ಸರ್ಟಿಫಿಕೇಟ್ ಬೇಕು ಅದು ಅಂತ ಡಾಕ್ಟ್ರ್ ಕೇಳಿದ್ದಕ್ಕೆ ಬರ್ಕೊಟ್ಟಿದ್ದಾರೆ. ವ್ಯಾಕ್ಸಿನ್ ಅವಶ್ಯಕತೆ ಇಲ್ಲ. ಕಾರಣ ಏನು ಅಂದರೆ, ವ್ಯಾಕ್ಸಿನ್ ಮಾಡೋ ಕಾರಣ ಏನು? ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋಕ್ಕೆ ಹಾಕೋದಕ್ಕೆ ಅದು ವ್ಯಾಕ್ಸಿನ್ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ವ್ಯಾಕ್ಸಿನ್ ಅವಶ್ಯಕತೆ ಇಲ್ಲ. ನಾವು ನಮ್ಮ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋದು ಎಲ್ಲಿಂದ ಮಾಡಬೇಕು? ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಇದರಿಂದ ಖಂಡಿತವಾಗ್ಲೂ ನಾವು ನಮ್ಮ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಬೋದು. ನನಗೆ ಇದು ಏನು ಈ ಜ್ಞಾನ ಏನು ಬಂದಿದೆ ಇದೆಲ್ಲ ಕೊಟ್ಟಿಗೆಯಲ್ಲಿ ಬಂದಿರೋದೆ. ದಿನಕ್ಕೊಂದು 8-10 ಗಂಟೆ ಹೊತ್ತು ಕೊಟ್ಟಿಗೆಯಲ್ಲಿ ಇರ್ತೈತೆ. ಇವಾಗ ಸ್ವಲ್ಪ ಸುತ್ತೋದಿರೋದ್ರಿಂದ ಒಂದು 3-4 ಗಂಟೆ ಹೊತ್ತು ಕೊಟ್ಟಿಗೆಯಲ್ಲಿ ಇರ್ತೀನಿ. ಇಲ್ಲದೇ ಇದ್ದರೆ ಕೆಲಸದವ್ರು ಇಲ್ಲದೇ ಇದ್ದರೆ ನಮ್ಮ ಕೊಟ್ಟಿಗೆನಲ್ಲಿ 25 ಹಸು ಕೆಲಸ ಒಬ್ಬ ಮಾಡ್ತೀನಿ. ಹಾಲು ಕರಿಯೋದು, ಅದಕ್ಕೆ ತಿಂಡಿ ಮೇವು ಹಾಕೋದು, ಹೊಟ್ಟು ಬೂಸ ಹಿಂಡಿ ಹಾಕೋದು, ಕೊಟ್ಟಿಗೆ ತೊಳೆಯೋದು, ಇಷ್ಟು ಕೆಲಸ ಒಬ್ಬ ಮಾಡ್ತೀನಿ. ಇವತ್ತು ನಾನು ಊರಲ್ಲಿ ಇಲ್ಲದೆ ಇದ್ದರೆ ನಮ್ಮ ಕೆಲಸದವನು ನನ್ನ ಜೊತೆಗೆ ಒಬ್ಬ ಇದ್ದಾನೆ, ಬಿಹಾರದವನು, ಅವನು ಅಷ್ಟು ಕೆಲಸ 25 ಹಸು ಕೆಲಸನೂ ಒಬ್ಬ ಮಾಡ್ತಾನೆ. ಇವತ್ತು ನಮ್ಮ ಕನ್ನಡದವರು ಅಂದ್ರೆ ನಾವು ಸೋಂಬೇರಿಗಳಾಗ್ಬಿಟ್ಟಿದ್ದೀವಿ.
ಇದುವರೆಗೂ ಸುದೀರ್ಘವಾಗಿ ಗೋಪಾಲನೆ ಬಗ್ಗೆ ವಿಶೇಷವಾಗಿ ಸಮಯವನ್ನು ತೆಗೆದುಕೊಂಡಂತಹ ಶ್ರೀಯುತರು ಕುಮಾರ ಸುಬ್ರಹ್ಮಣ್ಯ ಜಾಗೀರ್ದಾರ್ ಅಂತ. ಇವರು ಮೂಲತಃ ಬೆಂಗಳೂರಿನಲ್ಲಿ ಶೇಷಾದ್ರಿಪುರಂನಲ್ಲಿ ಸ್ವತಃ ಮನೆಯಲ್ಲಿ ಗೋಪಾಲನೆ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ಗೋಶಾಲೆಗೆ ಅವರು ಬಂದು ಇದುವರೆಗೂ ಸಮಯವನ್ನು ತಗೊಂಡಿರ್ತಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಗೋಪಾಲನೆ ಜೊತೆ ಜೊತೆಗೆ ನಾವು ಸದೃಢ ಭಾರತ ಮತ್ತೆ ಆರೋಗ್ಯ ಭಾರತ ಆಗಬೇಕು ಅಂತ ಅಂದ್ರೆ ಮೂಲ ಒಂದು ದೇಸಿ ಹಸುವೇ ಕಾರಣ ಅಂತ ವಿಚಾರವನ್ನು ತಿಳ್ಕೊಂಡು ಇಲ್ಲಿಗೆ ಬಂದು ತುಂಬ ದೂರ ದೂರಗಳಿಂದ ಬಂದಿದ್ದೀರಿ ನೀವು ಕೆಲವರು. ಅಷ್ಟು ದೂರದಿಂದ ಬಂದು ಇದುವರೆಗೂ ಸಮಯವನ್ನು ಕೊಟ್ಟಂತ ನಿಮ್ಮೆಲ್ಲರಿಗೂ ನನ್ನ ಗೋಶಾಲೆಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು.